ಆತ್ಮೀಯರಿಗೂ ಇಷ್ಟೇ ನನ್ನ ಮನವಿ.
ಟೆನೆನ್ಸಿ ಆ್ಯಕ್ಟ್ ಬಂದಾಗ ಇದು ಉಳಿಸ್ಕೊಳಕ್ಕಾಗಲ್ಲ ಅಂತ ಏನು ಮಾಡಿದ್ರು, ರಂಗಮ್ಮ ಪುಟ್ಟಸ್ವಾಮಿ ಏನು ಮಾಡಿದ್ರು, ರಂಗಮ್ಮ ಟ್ರಸ್ಟ್ ಮಾಡಿ ನೀವು ನಡೆಸ್ಕೊಂಡು ಹೋಗಿ ಅಂತ ಒಕ್ಕಲಿಗರು ಕೊಟ್ಟರು.
ಏನು ಅಂತಂದರೆ, ಈ ಸಮೀಕ್ಷೆ ಬಂದಂಥ ಸಂದರ್ಭದಲ್ಲಿ ಒಕ್ಕಲಿಗ ಅಂತೇಳಿ ಬರೆಸಲೇಬೇಕು. ಒಕ್ಕಲಿಗ ಆದ ಮೇಲೆ ಸಾಂಪ್ರದಾಯಿಕವಾಗಿ ಅವ್ರದ್ದು ಏನಾದರೂ ಉಪ ಪಂಗಡಗಳಿದ್ದರೆ ಉಪ ಪಂಗಡಗಳನ್ನ ಬ್ರಾಕೆಟಲ್ಲಿ ಬರೆಸ್ಬೇಕು ಅನ್ನೋದೇ ನಮ್ಮ ಮನವಿ.
ಅದರಲ್ಲಿ ಒಂದು ಟ್ರಸ್ಟ್ ಕ್ರಿಯೇಟ್ ಮಾಡಿದ್ರು. ಹದಿನೈದು ಜನ ಮೆಂಬರ್ ಡೈರೆಕ್ಟ್ರು, ಅದು ಹದಿನಾಲ್ಕು ಜನ ಒಕ್ಕಲಿಗ ಸಂಘ ಡೈರೆಕ್ಟ್ರು, ಮೂರು ಜನ ನಮ್ಮ ಫ್ಯಾಮಿಲಿ ಡೈರೆಕ್ಟ್ರ್ ಮಾಡಿ ಇದು ಎಜುಕೇಷನ್ ಟ್ರಸ್ಟ್ ಮಾಡಿ ಅಂತೇಳಿ ಅವ್ರಿಗಿದ್ದಂಥ ಅಧಿಕಾರವನ್ನು ಅವ್ರಿದ್ದಂಥ ಅವ್ರಿದ್ದಂಥ ಅಧಿಕಾರನ ರಿಲಿಂಕ್ವಿಶ್ ಮಾಡಿ ನಂಗೆ ಟ್ರಸ್ಟ್ ಹ್ಯಾಂಡ್ ಓವರ್ ಮಾಡಿದ್ರು ಎಲ್ಲ ಚಾರ್ಜ್ ರಂಗಮ್ಮ ಟ್ರಸ್ಟ್ಗೆ.
ಇದನ್ನು ನೀವು ಪ್ರತಿಯೊಂದೂ ಕೂಡ ಡೀಟೈಲ್ ಆಗಿ ನೀವು ಬರೆಸಿಲ್ಲ, ಅದನ್ನು ನೀವು ಸರಿಯಾದ ಮಾಹಿತಿಗಳು ಕೊಡಲಿಲ್ಲ ಅಂದರೆ ನಮ್ಮ ಜನಾಂಗಕ್ಕೆ ನೀವು ಜನಾಂಗದಲ್ಲಿ ಹುಟ್ಟಿ ಜನಾಂಗಕ್ಕೆ ಒಂದು ಘೋರ ಅಪರಾಧ ಮಾಡದಂತೆ ದಯಮಾಡಿ ನೀವು ಎಲ್ಲರೂ ಕೂಡ, ಪ್ರತಿಯೊಬ್ಬರು ಕೂಡ ಇಷ್ಟು ಎರಡು ಮೂರು ವರ್ಷದಿಂದ ನೀವು ಜ ಇದು ಜಾತಿ ಜನಗಣತಿಗೆ ವಿರೋಧ ಮಾಡಬೇಕು, ಇದನ್ನು ತಪ್ಪಿಸ್ಬೇಕು, ಹೊಸ್ದಾಗಿ ತರಬೇಕು ಅಂತ ನೀವೇನು ಮಾಡಿದ್ರು ಅದಕ್ಕೆ ನಾವೆಲ್ಲರೂ ಕೂಡ ನಾವು ಹೋರಾಟ ಮಾಡಿದ್ದೀರಿ.
ಅಲ್ಲಿ ಪುಟ್ಟಸ್ವಾಮಿ ಮುಗೀತು. ಇವ್ರು ಮಹೇಂದ್ರ ಆ್ಯಂಡ್ ಫ್ಯಾಮಿಲಿ ಅವ್ರ ಗ್ರೂಪ್ ಏನು ಮಾಡಿದ್ರು, ಪೌತಿ ಖಾತೆ ತೋರಿಸಿ ರಿಲಿಂಕ್ವಿಶ್ ಡೇಟ್ನ ಮುಚ್ಚಿಟ್ರು. ಹ್ಞೂ ರಿಲಿಂಕ್ವಿಶ್ ಅನ್ನೋದನ್ನ ಮುಚ್ಚಿಟ್ರು. ಅಧಿಕಾರ ಪುಟ್ಟಸ್ವಾಮಿಯಿಂದ ಟ್ರಸ್ಟ್ಗೆ ಹೋಗಿದೆ ಅನ್ನೋದು ಮುಚ್ಚಿಟ್ಟು ಪುಟ್ಟಸ್ವಾಮಿಯವರು ಎಕ್ಸ್ಪೈರ್ ಆದ ಪೌತಿ ಖಾತೆನ ಎನ್ಕ್ಲೋಸ್ ಮಾಡಿ, ಇದು ನಮಗೆ ರಂಗಮ್ಮನವ್ರು ನಮ್ಮ ಅಪ್ಪನ ಹೆಸರಿದ್ದವರಿದ್ದರು, ಇದೆಲ್ಲ ಏನೇನೋ ಮಾಡಿ ಅಂತೇಳಿ ಇದ್ರ ಪ್ರಕಾರ ಎಕ್ಸ್ಪೈರ್ ಆಗಿದ್ದಾರೆ, ನಂಗೆ ಖಾತೆ ಮಾಡಿ ಅಂತ ಹೋದರು.
ನೀವು, ಸಂಘಟನೆಗಳು, ಸ್ವಾಮೀಜಿಗಳು ಮತ್ತು ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಗಳು ಎಲ್ಲರೂ ಕೂಡ ಹೋರಾಟ ಮಾಡಿದ್ದೀರಿ.
ಇದು ಅಲ್ಲಿಂದ ದಾರಿ ತಪ್ಪಿತು. ರಿಲಿಂಕ್ವಿಶ್ ಡೀಡ್ ಕೊಟ್ಟರೆ ಖಾತೆ ಆಗ್ತಿರ್ಲಿಲ್ಲ ಅವರಿಗೆ. ಆ ದಾರಿ ತಪ್ಪಿದ್ದು ಏನು ಮಾಡಿದ್ರು, ನಮ್ಮಲ್ಲಿ ಏನಪ್ಪ ಅನುಸರಣೆ ಮಾಡಿದ್ರು, ಅದು ಇದು ಮಾಡಿದ್ರು, ಲಬಡ ನಡ್ಕೊಂಡು ಹೋಯ್ತದು.
ಅದಕ್ಕೇನಾದರೂ ಒಳ್ಳೆ ಫಲಿತಾಂಶ ಬರಬೇಕಾದ್ರೆ ಸರಿಯಾದ ರೀತಿಯಲ್ಲಿ ನಮ್ಮ ಜನಾಂಗದವರು ಎಲ್ಲರೂ ಕೂಡ ಅವರವ್ರ ಮನೆಗಳಲ್ಲಿ, ಅಕ್ಕಪಕ್ಕ ಮನೆಗಳಲ್ಲಿ, ಅವರ ಊರುಗಳಲ್ಲಿ, ತಾಲೂಕುಗಳಲ್ಲಿ ಎಲ್ಲರೂ ಕೂಡ ಅವ್ರಿಗೆ ಗೊತ್ತಿರ್ತಕ್ಕಂಥವರು ಒಬ್ಬರು ತಪ್ಪದೆ ಇದನ್ನು ನೀವು ಅದರಲ್ಲಿ
ಲಬಡ ನಡ್ಕೊಂಡು ಖಾತೆ ಬೇರೆ ಪಿಟಿಷನ್ ಆಯಿತು. ಆದರೆ ಲಬಡ ನಡೀತು ಅನ್ನೋದು ಮೀನಿಂಗ್ ಅದು. ಆಮೇಲೆ ಏನಾಯಿತು, ಈಗೆಲ್ಲ ಭಯ ಬಿದ್ದು ಭಯ ಇಲ್ಲದೆ ನಮ್ಮ ಜನಾಂಗದ ಮೇಲೆ ಬಂದ ಯಾರೂ ತಲೆ ಹೋಗಲಿಲ್ಲ. ಕೊನೆಗೆ ನ್ಯಾಯಾಲಯದ ಕೊನೆಗೆ ಎ ಏನು ಮಾಡಿದ್ರು, Petition cancel ಅಡ್ಮಿಟ್
Vokkaliga.
ನಮೂದಿಸಬೇಕು ಅಂತೇಳಿ ನಾನು ತಮ್ಮ ಜನಾಂಗದವರಿಗೆ ನಾನು ಮನವಿ ಮಾಡ್ಕೊತೀನಿ.
ಮಾಡಿದ್ರು. ಮಾಡಿ ಮತ್ತೆ ಅದನ್ನು ಅಲ್ಲಿ ಬೆಂಗಳೂರು ಆಮೇಲೆ ಏನಾಯಿತು, ಹದಿನೈದು ತಿಂಗಳು.
Okay sir, thank you sir.
ಗೊಂದಲ ಇರೋದ್ರಿಂದ ನಮ್ಮ ಮನವಿ, ಕೆಲವರು ಆ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ಕುಂಚಿಟಿಗರು ಕೂಡ ನೀವು ಬ್ರಾಕೆಟ್ನ ಬರೆಸ್ಕೊಳ್ಳಿ, ಆದರೆ ನೀವು ಒಕ್ಕಲಿಗರಂತ ನಮ್ಮ ಮನವಿ ಅಷ್ಟೆ.
Okay, thank you.